ಹಾಯ್ ದೋಸ್ತರ, ನಾವು ಬಂದೀವಿ ನೋಡ್ರಿ ಇವತ್ತ ಮುಧೋಳ್ ಮಾರ್ಕೆಟ್ಗೆ ರೀ. ಈ ಮುಧೋಳ್ ಮಾರ್ಕೆಟ್ ಪ್ರತಿ ಶುಕ್ರವಾರ ದಿನ ನಡೀತೈತಿ ರೀ. ಹಾಗೆ ನಮ್ಮ ಉತ್ತರ ಕರ್ನಾಟಕ ಭಾಗದ ಪ್ರಸಿದ್ಧವಾದ ಮಾರ್ಕೆಟ್ ಇದೆ ರೀ. ಹಾಗೆ ನಮ್ಮ UK NADU channel subscribe ಆಗಿ, ಶೇರ್ ಆಗಿ, ಈಗ ಲೈಕ್ ಮಾಡಿ, ವಿಡಿಯೋ ಕೊನೆ ತನಕ ನೋಡಿ. ಹಾಗೆ ಏನೋ ನಮ್ಗೆ ಮರಿ ಬದ್ರ ಕಮೆಂಟ್ ಮಾಡಿ. ಬರ್ರಿ ದೋಸ್ತರ, ಮರಿ ಮಾರ್ಕೆಟ್ನ ಹೋಗೋಣ್ರಿ. ಮರಿ ಮಾರ್ಕೆಟ್ನ ರೇಟ್ ಏನಂದ್ರೆ ನೋಡ್ಕೊಂಡ್ ಬರ್ರಿ ದೋಸ್ತರ. ಬರ್ರಿ ದೋಸ್ತರ, ಮರಿ ಐತಿ ಕೇಳೋಣ್ರಿ. ಹಂಚಕತ್ರಿ ಬೇಕಾದ ಮರಿ. ಮಾಲಕ್, ಏನು ರೇಟ್ ಅದ್ರಿ?
ಹಾಂ, 22 ಹೇಳ್ತೀನಿ ಪುಟ್ಟ ಬೇಡ.
ಏನು ರೀ? 22,000 ಐತ್ರಿ. ಏನು ಕೇಳತ್ತಾರೇನ್ರಿ?
ಹಾಂ, ಏನ್ರಿ ಅದ?
ಕೇಳಾಕತ್ತೀರೇನ್ರಿ? ಮರಿ ಏನು ಕೇಳಾಕತ್ತಾರ ಯಾರು ಕೇಳ್ರಿ ಮಾಲಕ್ರ?
ಹಾಂ,
ಮರಿ ಯಾರು ಕೇಳಾಕತ್ತಾರನ್ರಿ? ಎಷ್ಟು ಎಷ್ಟು ಕೇಳ್ತಾರ್ರಿ?
ಕೇಳಿ. 17 ಕೇಳ್ಯಾರ ಲಾಸ್ಟ್.
ಕೊಟ್ಟಿಲ್ಲ ನೀವು.
ಹ್ಞೂ, ಕೊಟ್ಟಿಲ್ಲ ನಾ.
ಪ್ಯಾನಲ್ ಎಡದ ಬಿಡ್ತೀರಿ ನೀವು?
ಇನ್ನೂ ಅಟ ಮ್ಯಾ ಈಗ ಅಟ್ಟ ಒಂದು 500.
ಒಂದು 5-6 ರೂಪಾಯಿ ಅಂದ್ರೆ ಬಿಡಿ.
ಹಾಂ, ಅಟ್ಟ.
ನೋಡಿ ದೋಸ್ತರ, ಮರಿ ಮಾತ್ರ ಚಲೋ ಐತಿ ನೋಡಿ ದೋಸ್ತರ, ನೀಟ್ ಐತ್ರಿ ಮರಿ. ಒಂದು 7 ತಿಂಗಳು ಮರಿ ಐತ್ರಿ ಅದು.
ಎಲ್ಲಾರು ಕೂಡ ಸಾಕ.
ಬರ್ರಿ ದೋಸ್ತರ, ಇಲ್ಲ ಒಂದು ನೋಡಿ ಬರ್ರಿ, ಜಾಲ ಮರಿ ಐತ್ರಿ. ಮಾಲಕ್ರ, ಏನು ರೇಟ್ ಐತ್ರಿ?
26.
26. ಬಾಯಿ ಹೆಂಗೈತ್ರಿ ಅದು?
ಒಂದು ಹಲ್ಲು ಹೋದೈತೆ ನಿನ್ನೆ.
ನಿನ್ನೆ ಹೋತ್ರಿ. ಏನು ಕೇಳಾತ್ತೀರೇನ್ರಿ? ಕೇಳಾಕತ್ತಾರೇನ್ರಿ ಅದು?
ಹಾಂ, ಕೇಳತ್ತಾರ.
ಹ್ಯಾಂಗೆ ಕೇಳ್ತಾರೆ?
22, 23.
ನೀವು ಕೊಟ್ಟಿಲ್ಲ ರೀ. ಪ್ಯಾನಲ್ ಇಡ ಕೊಡ್ತೀರಿ ನೀವು?
ಫೈನಲ್ 25 ಐತಿ ಬಂದು.
25 ಕೊಡ್ತೀರಿ ನೋಡಿ ದೋಸ್ತರ. ಪ್ಯಾನಲ್ 25 ಕೊಡ್ತಾತ್ರಿ. ಮರಿ ಅಂದ್ರೆ ಭಾರಿ ಐತ್ರಿ, ಜಾಲ ಮರಿ. ಮರಿ ಚಲೋ ಐತ್ರಿ, ಫ್ಯೂಚರ್ ಮರಿ ಐತ್ರಿ ಅದು. ಬರ್ರಿ ದೋಸ್ತರ, ಮರಿ ಐತಿ ನೋಡ್ರಿ, ಕಡ್ಲ ಮರಿ ಐತ್ರಿ. ರೇಟ್ ಕೇಳ್ರಿ ಮಾಲಕ್ರ. ಏನು ಹೇಳಿದ್ರಿ? ಏನು ಹೇರಿ?
ಇದಕ್ಕೆ 25.
25 ರೀ. ಮಾಲಕ್ರ 20,000 ರೂಪಾಯಿ ಆತರತ್ರಿ. ಮಾಲಕ್ರ, ಏನೀಗ ಕೇಳಾಕತ್ತಾರೇನ್ರಿ? ಏನದು ಕೇಳಾಕತ್ತಾರ್ರಿ?
ಕೇಳಾಕೈತೆ.
ಹ್ಯಾಂಗೆ ಕೇಳ್ತಾರೆ ಮಾಲಕ್ರ?
18, 19.
ನೀವು ಕೊಟ್ಟಿಲ್ರಿ. ಪ್ಯಾನಲ್ ಇಡ ಕೊಡ್ತೀರಿ ಮಾಲಕ್ರ ಅದು? ಪ್ಯಾನಲ್ ಇಡ ಕೊಡ್ತೀರಿ?
ಫೈನಲ್ 23 ಆದ್ರೆ.
23 ಕೊಡ್ತೀರಿ ಮಾಲಕ್ರ. ಪ್ಯಾನಲ್ 23 ಕೊಡ್ತಾರೆ. ಮರಿ ಅಂದ್ರೆ ಭಾರಿ ದೋಸ್ತರ, ಮರಿ ಜವಾರಿ ಮರಿ, ಚಲೋ ಮರಿ ದೋಸ್ತರ, ಮೇಸ್ಕೋಬೇಕ್ರಿ. ನೋಡು, ಇಲ್ಲೊಂದು ಎರಡು ಮರಿದ ಬರ್ರಿ ದೋಸ್ತರ, ನೋಡುಗ ಕರಿ ಗುನ್ ಮರಿ. ಮಾಲಕ್ರ, ಏನು ಹೇಳಿಕ್ರಿ ಅಡ್ಡು?
ಜೋಡಿ 45 ಹೇಳ್ತಾನೆ.
45,000 ಹೇಳ್ತೀರಿ. ಏನು ಮಾಲಕ್ರಿ, ಏನು ಕೇಳತ್ತೀರೇನ್ರಿ?
ಕೇಳ್ತಾರ.
ಹ್ಯಾಂಗೆ ಕೇಳ್ತಾರ್ರಿ?
18 ಕೇಳ್ತಾರ.
18 ಕೇಳ್ತಾರೆ, ಕೊಟ್ಟಿಲ್ಲ ನೀವು. ಪ್ಯಾನಲ್ ಎಡ್ ಬಿಡ್ತೀರಿ ಮಾಲಕ್ರ? ಪ್ಯಾನೆಲ್ಲ ಎರಡು ಬಂದು ಕೊಡ್ತೀರಿ?
ಕೊಟ್ಟಲ್ರಿ, 19 ಹಂಗಾರ ಕೊಡ್ತಾನೆ.
19 ಕೊಡ್ತೀರಿ. ಎರಡು ಬಾಯಾಗಿನ ಹಾಲು ಹಚ್ಚಿಲ್ರಿ ಏನಾದ್ರು.
ಇಲ್ರಿ.
ನೋಡಿ ದೋಸ್ತರ, ಮರಿ ಮಾತ್ರ ಭಾರಿ ಇದಾವ್ರಿ ಅಡ್ಡು ಜೋಡಿ ಮೇಲೆ ರೀ. ಏನೋ ಹಾಲು ಹಚ್ಚಿಲ್ರಿ, ಏನೋ ಜೋರು ಅಲ್ದಾವ್ರಿ ಮರಿ. ಪ್ಯಾನೆಲ್ ಮಾಲಕರು 19,000 ಬಂದ್ರೆ ಕೊಡ್ತಾರತ್ರಿ. ಮರಿ ಮರಿ ಭಾರಿ ಇದಾವ ದೋಸ್ತರ.
ಬರ್ರಿ ಸಲ ಮರಿ ಕೇಳ್ರಿ. ಮಾಲಕ್ರಿ, ಏನು ರೇಟ್ ಐತ್ರಿ?
ಬರ.
ಏಟ್ ರೇಟ್ ಐತ್ರಿ?
52 ಇದೆ.
52 ರೀ. ಬಾಯಿ ಹೆಂಗೈತ್ರಿ ಮಾಲಕ್ರಿ ಅದು?
ಎರಡಲ್ಲಿ ಐತೆ.
ಎರಡಲ್ಲ. ಏನು ಕನ್ನಡ ಆಡ್ಸ್ಯಾರಿ?
ಕಣ ಹರ್ಸಿದ್ರಿ.
ಆಡ್ಸ್ಯಾರಿ. ಮಾಲಕ್ರಿ, ಪ್ಯಾನ್ಲೇಟ್ ಬಂದು ಕೊಡ್ತೀರಿ ರೀ?
ಕೇಳ್ರಿ ನೀವು ಅಂತ.
ಇಲ್ರಿ, ಪ್ಯಾನಲ್ ಈಗ ಏನು ಕೇಳಾಕ್ತಾರನ್ರಿ ನಾ? ಹೆಂಗೆ ಕೇಳ್ತಾರೆ ರೀ?
35 ಕೇಳ.
35 ಕೇಳ್ತಾರೆ, ಕೊಟ್ಟಿಲ್ಲ ನೀವು. ಪ್ಯಾನ್ಲೇಟ್ ಬಂದು ಕೊಡ್ತೀರಿ?
45 ಬರ್.
45 ಬಂದು ಕೊಡ್ತೀರಿ. ನೋಡಿ ದೋಸ್ತರ, ಮರಿ ಮಾತ್ರ ಭಾರಿ ಐತ್ರಿ. 45 ಬಂದು ಕೊಡ್ತಾ ಮಾಲಕ್ರು ಪ್ಯಾನಲ. ಮರಿ ಮಾತ್ರ ನೋಡಿ ದೋಸ್ತರ, ಮರಿ ಐತ್ರಿ, ಜಾಲ ಮರಿ. ಮಾಲಕ್ರಿ, ಏನು ಹೇಳಕ್ರಿ? 36 ರೀ? 32 ರೀ. ನೋಡಿ ದೋಸ್ತರ, ಮರಿ ಮಾತ್ರ ಭಾರಿ ಐತ್ರಿ. ಬಾಯಿ ಹೆಂಗೈತ್ರಿ ಅದ? ಬಾಯಿ ಹೆಂಗೈತ್ರಿ?
ಹಾಲಲ್ಲಿ ಹಾಲಲ್ಲಿ.
ಇಲ್ಲ ಅಲ್ಲ.
ಇಲ್ಲ, ಅಲ್ಲಾಗ ಒಂದು 4 ತಿಂಗಳು ಹೋಗುತ್ತೆ.
ಮಾಲಕ್ರಿ, ಏನು ಕೇಳಾತ್ತಾರೇನ್ರಿ ಅದು?
ಕೇಳಾಕಂತಾರ.
ಹೆಂಗೆ ಕೇಳ್ತಾರ್ರಿ?
ಅವ್ರು 25 ಅಂದ್ರೆ ನಾ 26.5 ಅಂದಿನಿ.
ಪ್ಯಾನಲ್ ಬಂದು ಕೊಡ್ತೀರಿ ನೀವು?
ಒಂದು 26.5 ಬಂದ್ರೆ.
26 ಬಂದ್ರೆ ಕೊಡ್ತೀರಿ ಪ್ಯಾನಲ್. ಐದು ಕೇಳ್ಯಾರ, ಕೊಟ್ಟಿಲ್ಲ ನೀವು. ನೋಡು ಸರ್, ಮರಿ ಅಂದ್ರೆ ಭಾರಿ ಐತಿ ನೋಡಿ ದೋಸ್ತರ, ಜಾಲ ಮರಿ. ನೋಡು ಸರ್, ಮರಿ ಐತ್ರಿ ಬರ್ರಿ, ಇದು ಕೊರಿಯಾ ಮರಿ ರೀ. ಮಾಲಕ್ರಿ, ಏನು ಹೇರಿ ರೇಟ್?
ಅದಕ್ಕೆ 75.
75. ಬಾಯಿ ಹೆಂಗೈತ್ರಿ ಅದ್ರಿ?
ಕಡೆಯಲ್ಲ ಐತೆ, 6
ಕೊಡಲೈತೇನ್ರಿ? ನೋಡಿದ್ರಿ, 70,000 ರೂಪಾಯಿ ಅಂದ್ರೆ ಮರಿ ಮಾತ್ರ ಭಾರಿ ಐತ್ರಿ ಅದ. ಮಾಲಕ್ರಿ, ಏನಿಗೆ ಕೇಳತ್ತಾರೇನ್ರಿ? ಕೇಳಾಕತ್ತಾರ್ರಿ?
ಕೇಳ್ತಾರೆ.
ಹೆಂಗೆ ಕೇಳ್ತಾರ್ರಿ?
50ರೊಳಗೆ ಅನ್ನಂತಾರೆ, ಕೊಡಲ್ಲ.
ನೀವು ಕೊಟ್ಟಿಲ್ಲ ರೀ. ಪ್ಯಾನ್ ಬಂದು ಕೊಡ್ತೀರಿ?
60.
60 ಬಂದು ಕೊಡ್ತೀರಿ. ನೋಡು ಸರ್, ಮರಿ ಮಾತ್ರ ಭಾರಿ ಐತ್ರಿ ದೋಸ್ತರ ಅದ. ಕುರಿಯಾನ ಮರಿ ಐತ್ರಿ ಅದ. ಫೈನಲ್ 60 ಬಂದ್ರೆ ಕೊಡ್ತಾರತ್ರಿ. ಮರಿ ಮಾತ್ರ ನೀಟ್ ಐತ್ರಿ. ನೋಡಿ ದೋಸ್ತರ, ಮರಿ ಐತ್ರಿ ಬರ್ರಿ ದೋಸ್ತರ. ಈಗ ಜಸ್ಟ್ ನಾಲ್ಕಲ್ಲಿ ಬಂತ್ರಿ. ಅಣ್ಣ, ಯಾವ್ದು ಮರಿ ಅಂದ್ರಿ ಇದು? ಹರಿಹರದ. ನೀವು ತೊಗೊಂದ್ರೇನ್ರಿ? ಎಷ್ಟು ಕತ್ರಿ ಅದ? 51 ಕತ್ರಿ. ನೋಡಿ ದೋಸ್ತರ, ಹರಿಹರ ಮರಿ ಐತ್ರಿ, 51 ಕಾದ್ರಿ. ಅಣ್ಣ, ಜಸ್ಟ್ ಈಗ ನಾಲ್ಕಲ್ಲಿ ಬಂತಿ, ಇನ್ನ ಹಲ್ಲು ಏನ ಬಿದ್ದು ಬಂದಿಲ್ಲ ಅದ. ನೋಡು ಸರ್, ಮರಿ ಮಾತ್ರ ಭಾರಿ ಐತ್ರಿ ದೋಸ್ತರ. ಸೈಜ ಪೈಜ ಭಾರಿ ಐತ್ರಿ ಗಡ್ಡ್ಯಾಗ ರೀ. ಜಸ್ಟ್ ಈಗ ನಾಲ್ಕಲ್ಲಿ ಹಲ್ಲು ಏನ ಬರ್ಲಾತೈತ್ರಿ ಮರಿ ಇದು. ಇದು ಒಳ್ಳೆ ಆಟಕ್ಕೆ ಫ್ಯೂಚರ್ ಮರಿ ದೋಸ್ತರ ಅದು. ಬರ್ರಿ ದೋಸ್ತರ, ಮರಿ ನೋಡ್ರಿ, ಕಲ್ಲ ಮರಿ ಕೇಳೋಣ್ರಿ. ಮಾಲಕ್ರಿಗೆ ಏನೇ ರೇಟ್ ರೀ?
40 ಹೇಳ್ತೈತಿ.
40 ರೀ. ಮಾಲಕ್ರ, ಬಾಯ್ ಹೆಂಗೈತ್ರಿ ಅದ? ಬಾಯ್ ಹೆಂಗೈತ್ರಿ?
ಹಾಲಲ್ಲ.
ಹಾಲು ಐತೇನ್ರಿ? ಏನು ಕೇಳತ್ತಾರೇನ್ರಿ?
ಹಾಂ.
ಹೆಂಗೆ ನೋಡಿ ದೋಸ್ತರ, ಹಾಲು ಐತ್ರಿ. 42 ಹೇಳ್ತದ ಮಾಲಕ್ರು. ಮರಿ ಮಾತ್ರ ಭಾರಿ ಐತ್ರಿ ಅದ. ನೀಟ್ನಾಗ ಐತಿ ಮರಿ ದೋಸ್ತರ. ಮರಿ ಫ್ಯೂಚರ್ದ ಮರಿ ರೀ, ಬ್ಯಾರಿ ಹೋಗಿ ಮೆಸ್ಕೋಬೇಕು ದೋಸ್ತರ. ಮರಿ ಭಾರಿ ಐತಿ.
ನೋಡ್ರಿ, ಇಲ್ಲೊಂದು ಮರಿ ಐತ್ರಿ, ಭಾರಿ ಐತ್ರಿ. ಬಿಳಿ ಹಂಚಕ್ಕೆ ಮರಿ ಐತ್ರಿ. ಮಾಲಕ್ ರೇಟ್ ಹೇಳಿ ರೇಟ್? 26. ಬಾಯ್ ಹೆಂಗೈತ್ರಿ ಅದ?
ಈಗ 8 ತಿಂಗಳು ಮರಿನ.
ಈಗ ಹೇಳ್ತೇನೆ ಮರಿ. ಈಗೇನ ಕೇಳತ್ತಾರಣ? ನೋಡ್ ದೋಸ್ತರ, ಮರಿ ಮರಿ ಗಡ್ಡೆ ನೀಟ್ ಐತ್ರಿ. ಅವ್ರಿಗೆ ಮರಿ ಕೇಳೋಣ ಬರ್ರಿ. ಮಾಲಕ್ ಏನು ರೇಟ್ ಐತ್ರಿ?
34.
34 ರೀ. ಈಗೇನು ಕೇಳತ್ತಾರನ್ರಿ? ಕೇಳಾಕತ್ತಾರ ಮಾಲಕ್ರ?
ಕೇಳ.
ಹೆಂಗೆ ಕೇಳತ್ತಾರ ಈಗ? ಹೆಂಗೆ ಕೇಳತ್ತಾರ?
26,000.
ಕೊಟ್ಟಿಲ್ಲ ನೀವು. ಫೈನಲ್ ರೇಟ್ ಮಾಡಿ ಕೊಡ್ತೀವಿ ಮಾಲಕ್ರ. ನೋಡಿ ದೋಸ್ತರ, 26,000 ರೂಪಾಯಿ ಕೇರು ಕೊಟ್ಟಿದ್ದು ಮಾಲಕರ. ಮರಿ ಮರಿ ಭಾರಿ ಐತ್ರಿ. ಬರೀ ನೀಟ್ ಐತಿ ದೋಸ್ತರ. ನೋಡಿ ಬರ್ರಿ ದೋಸ್ತರ, ಇಲ್ಲಿ ಒಂದು ಮರಿ ಐತ್ರಿ, ಕೇಳಿ ರೇಟ್ ರೀ. ಮಾಲಕ್ ರೇಟ್ ಹೇಳಿ, ರೇಟ್ ಐತ್ರಿ?
36.
36. ಏನು ಕೇಳತ್ತಾರನ್ರಿ?
ಕೇಳತ್ತಾರ.
ಹೆಂಗೆ ಕೇಳ್ತಾರಣ್ಣ?
27, 28 ಕೇಳ್ತಾರೆ.
20 20 ಕೊಟ್ಟಿಲ್ಲ ನೀವು. ಫೈನಲ್ ರೇಟ್ ಬಂದು ಕೊಡ್ತೀರಿ ಅದನ್ನ?
ಫೈನಲ್ 29.
ಬಾಯಾಗ ಹೆಂಗೈತಣ್ಣ ಅದ ಮರಿ?
ಎರಡಲ್ಲಿ ಜಸ್ಟ್ ಅಲ್ಲಿಗೆ.
ಈಗ ಅದ ಜಸ್ಟ್. ನೋಡಿ ದೋಸ್ತರ, ಮರಿ ಮಾತ್ರ ಭಾರಿ ಐತ್ರಿ. ಎಡಲಿ ಮರಿ ಐತ್ರಿ. ಕೈಕಾಲ ಮರಿ ಬಂದು ಬರ್ತೈತ್ರಿ. ಮರಿ ಮಾತ್ರ ನೀಟ್ ಐತ್ರಿ. ನಾವು ರೀತ್ ಬೇರೆ ಕೇಳ ಹಂಡ ಮರಿ ರೀ ಮಾಲಕ್ರನ. ಮಾಲಕ್ರ ಏನು ರೇಟ್ ಐತ್ರಿ?
35.
35 ರೀ. ಮಾಲಕ್ರ ಬಾಯಾಗ ಹೆಂಗೈತ್ರಿ ಅದ?
ಎರಡಲ್ಲಿ.
ಎರಡು ಐತ್ರಿ. ನೋಡಿ ದೋಸ್ತರ, 30,000 ರೂಪಾಯಿ ಹತ್ರ ಬ್ಯಾಗಿನ ಅಡ್ಲ ಐತಿ ಮರಿ ಮಾತ್ರ ಭಾರಿ ಐತ್ರಿ. ಮಾಲಕ್ರಿ ಏನು ಕೇಳಾಕ್ತಾರೇನ್ರಿ?
ಕೇಳ್ತಾರೆ.
ಹೆಂಗೆ ಕೇಳ್ತಾರ್ರಿ?
24.
24 ಅದ ಕೊಟ್ಟಿಲ್ಲ ರೀ. ಫೈನಲ್ ರೇಟ್ ಬಂದು ಕೊಡ್ತೀರಿ ಮಾಲಕ್ರ ನೀವು?
28.
28 ಬಂದು ಕೊಡ್ತೀರಿ. ನೋಡಿ ದೋಸ್ತರ, ಮರಿ ಮಾತ್ರ ಭಾರಿ ಐತ್ರಿ. ಕೊಂಬನೆ ನೀಟ್ ಐತ್ರಿ ಎಲ್ಲ. ಮರಿದಾವ್ರಿ, ದೊಡ್ಡ ಸೈಜ್ ಮರಿದಾವ್ರಿ. ಮಾಲಕ್ರು ಯಾವ್ರಂದ್ರಿ?
ಬೀಳಿ.
ಬೀಳಿಗಿರಿ. ಎಡ್ದ ಮಾಲಕ್ರ ದೊಡ್ಡಲ್ಲ ಮರಿವು?
12.
12 ಮರಿ ರೀ. ಹೆಂಗೈತ್ರಿ ಮಾಲಕ್ ರೇಟ್ ಇದ್ರ?
28ರಂಗೆ ಹೇಳ್ರಿ, 22ರಂಗೆ ಕೇಳ್ರಿ.
28ರಂಗೆ ಹೇಳಿರಿ, 22,000 ಕೇಳತ್ತೀರಿ. ಮಾಲಕ್ರ ರೇಟ್ ಬಂದು ಕೊಡ್ತೀರಿ ಫೈನಲ್?
24, 24.5 ಬಂದ್ರೆ ಕೊಡು.
24 4.5 ಬಂದು ಕೊಡ್ತೀರಿ. ನಿಮ್ದೇನು ಫಾರ್ಮ್ ಐತೇನು ರೀ?
ಫಾರಮ್ ಇಲ್ರಿ, ನಾವು ತಂದಾರ.
ನೀವು ತಂದವ್ರನ್ರಿ. ನೋಡಿ ದೋಸ್ತರ, ಮರಿ ಮಾತ್ರ ಭಾರಿ ಅದಾವ ರೀ. ಇವೆಲ್ಲ ಕುರ್ಬಾನಿ ಮುಂದಿನ ವರ್ಷ ಈ ವರ್ಷ ಕಟ್ಟುವಂಥ ಮರಿ ರೀ ಸದ್ಯ ರೀ. ಮರಿ ಭಾರಿ ಐತ್ರಿ. 22,000 ಮರಿ ಕೇಳ್ತಾರೆ, ಕೊಟ್ಟಿಲ್ಲ ಮಾಲಕ್ರವ್ರ. ಮರಿ ಮಾತ್ರ ಭಾರಿ ಅದಾವ ದೋಸ್ತರ ಇವು. ದೋಸ್ತರ ಮರಿ ಭಾರಿ ಅದಾವ ಬರ್ರಿ ದೋಸ್ತರ, ಕೇಳೋಣ್ರಿ. ಎಲ್ಲ ಫೈಟರ್ ಮರಿ ಅದಾವ್ರಿ. ಮಾಲಕ್ರ ಏಸ ಮರಿ ರೀ?
ಮೂರು ಮರಿ ಅದ ನೋಡ.
ಮೂರು ದೋಸ್ತರ ಮರಿ ಮಾತ್ರ ಭಾರಿ ಅದಾವ್ರಿ. ಕೊಂಬನೆ ಎಲ್ಲ ನೀಡ್ದವ್ರಿ ಮರಿ ಮಾತ್ರ ರೀ, ನೀಟ್ ಭಾರಿ ಅದಾವ್ರಿ. ಏಟ್ ಹೇಳಿ ಮಾಲಕ್ರ ರೇಟ್ ರೀ?
ಈಗ 12.
12ರಂಗೆ ಹೇಳ್ರಿ. ಮಾಲಕ್ರ ಏನು ಕೇಳತ್ತೇನ್ರಿ?
ಕೇಳಕತ್ತಾರ, 8, 9 ಕೇಳ್ತಾರೆ.
8 9 ಕೊಟ್ಟಿಲ್ಲ. ಫೈನಲ್ ರೇಟ್ ಬಂದು ಕೊಡ್ತೀರಿ ಮಾಲಕ್ರ?
11.5, 11 ಬಂದ್ರೆ ಕೊಡ್ತಾರೆ.
11.5, 11,000 ಬಂದು ಕೊಡ್ತಾರೆ. ಮರಿ ಮಾತ್ರ ಭಾರಿ ಅದಾವ ದೋಸ್ತರ. ಅಗ್ದಿ ಇವೆಲ್ಲ ಮುಧೋಳ್ ಮಾರ್ಕೆಟ್ನಾಗ ಬರ್ತಾರೆ ದೋಸ್ತರ. ಮರಿ ಮಾತ್ರ ನೀಟ್ ರೀ, ಬರೀ ಗುಣ್ಣ ಮರಿ, ಜವಾರಿ ಮರಿ, ಅಗದಿ ಚಲೋ ಮರಿ ಅದಾವ ದೋಸ್ತರ ಇವೆಲ್ಲ.
ನೋಡಿ ದೋಸ್ತರ, ಮರಿದ ಮೂರು ಮರಿದ ಕೇಳಂಬರ ದೋಸ್ತರ. ಮಾಲಕ್ರ ಏನು ಹೇರಿ ಮೂರು ರೀ? ಮೂರಕ್ಕೆ ಏನು ಹೇಳ್ತೀರಿ? ನೋಡಿ ದೋಸ್ತರ, ಮರಿ ಮಾತ್ರ ಬ್ಯಾರೆದಾರ ಕೊಂಬನೆ ನೀಡ್ದಾವ್ರಿ. ಮಾಲಕ್ರ 14.5 ಹಂಗೆ ಹೇಳ್ತಾರತ್ರಿ. ಮರಿ ಮಾತ್ರ ಚಲೋ ಅದಾವ ದೋಸ್ತರ, ಎಲ್ಲ ಮರಿ ಮಾತ್ರ ಭಾರಿ ಅದಾವ್ರಿ. ಒಂದು ಬಿಳಿಕಾಲ ಮರಿ ಐತ್ರಿ ಅದ್ರಾಗ.
ಯಾವ ಬರ್ಬೇಕ?
ನೋಡ್ ದೋಸ್ತರ, ಇಲ್ಲಿ ಕಡ್ಲ ಮರಿ ಇದಾವ್ರಿ ದೋಸ್ತರ, ಭಾರಿ ಇದಾವ್ರಿ. ಚಿಗವ ಹೇಳ್ದ ಮರಿ ಟೋಟಲ್ದಾಗಿವ
ಒಂದ್ 30 ಮರಿದಪ್ಪ.
ನಿಮ್ಮ 30 ಮರಿ ಇದಾವ್ರಿ. ಏನು ಹೇಳ್ತೀರಿ ರೇಟ್ ಎಲ್ಲ ಸಿಗೋತ್ರಲ್ಲ?
8,500 9,000.
8.5 9,000 ಹೇಳ್ತೀರಿ. ನೋಡಿ ದೋಸ್ತರ, 8.5 9,000 ಹೇಳ್ತಾರತ್ರಿ. ಮರಿ ಮಾತ್ರ ಭಾರಿ ಇದಾವ್ರಿ. ಚಿಗವ್ ನಿಮ್ದು ಯಾವ್ರವ್ರಿ ನೀವ್ರಿ?
ನಾವು ಕೆರೂರ ಸ್ವಲ್ಪ.
ಕೆರವ್ರು. ನಿಮ್ದಕ್ಕಿಂತ ಕಾಯ ಮರಿ ಸಿಗತ್ತಾವ್ರಿ.
ಯಾವ ಡಿಮಾಂಡ್ ಡಿಮಾಂಡ್ ಮಾಡ್ತಾರೆ.
ಡಿಮಾಂಡ್ ಡಿಮಾಂಡ್ ಮರಿ ತರ್ತೀರಿ. ನೋಡಿ ದೋಸ್ತರ, ಮರಿ ಮಾತ್ರ ಬಾರಿ ಬಾರಿ ತರ್ತಾರ್ರಿ.
8,600 ಏನು?
ಇದು ಜಾಲ ಐತಿ ದೋಸ್ತರ ಮರಿ ಹಂಗ. ನೋಡಿ ದೋಸ್ತರ, ಇವ ಒಂದು 40 ಮರಿದಾವ್ರಿ ಇವ. ಮಲಗ ಹಿಡ್ದ ಮರಿವ 40 ಅವ.
40 ಅದ ರೀ. ಹ್ಞೂ ರೀ.
ನೋಡಿ ದೋಸ್ತರ, 40 ಮರಿದ ಅಂದ್ರೆ ಬಾರಿ ಬಾರಿ ಅದಾವ್ರಿ, ಎಲ್ಲ ಎಳಗ ಮರಿದಾವ್ರಿ. ಇವ ಏನು ಹೇಳ್ತೀರಿ ರೇಟ್ ಇವಕ್ಕ?
40 40 ಅನ್ರಿ.
ಹಾಂ, ಎಲ್ಲಕ್ಕೆಲ್ಲ ಆದ್ರೆ ಹೆಂಗೆ ಹೊಡಿತೀರಿ?
ಎಲ್ಲಕ್ಕೆಲ್ಲ 9.5 ಹಂಗೆ ಹೇಳ್ತೀವಿ ರೀ.
9.5 ಹಂಗೆ ಎಲ್ಲಕ್ಕೆಲ್ಲ ಹೊಡಿದ.
ಹ್ಞೂ ರೀ.
ಕೊಡೋದು ಪ್ಯಾನಿಲ್ಲ 9,000 ಬಂದು ಕೊಡ್ತೀರಿ.
9,000 ಬಂದು ಕೊಟ್ಬಿಡ್ದ್ರಿ.
ಅದ್ರಾಗ ಹೊಡಿಸಿ ತಕೊಂಡ್ರೆ
ಹೊಡ್ಸ್ ತಕೊಂಡ್ರೆ 12.5 ವ್ಯಾಪಾರ ಹೇಳ್ತೀವಿ ರೀ.
12.5 ವ್ಯಾಪಾರ ಹೇಳ್ತೀರಿ.
ಹ್ಞೂ ರೀ.
ಹಾಂ, ಕೊಡೋದ್ರನ ಕೊಡೋದ್ರ 12 ವ್ಯಾಪಾರ ಹೇಳಿ ಕೊಡೋದು ಹೆಂಗೆ ಕೊಡೋರು?
ಬೋರ 10,000 ಹಂಗಾರು ಕೊಡಿದ್ರಿ ಅವನು.
10,000 ಕೊಡೋದು.
ಹ್ಞೂ ರೀ.
ನೋಡು ಸರ್, ಮರಿ ಮಾತ್ರ ಭಾರಿ ಅದಾವ ದೋಸ್ತರ. ಮೇಸಾವ್ರಿ ರೀ, ಫಾರ್ಮಿಂಗ್ ಮರಿ ಚಲೋ ಅದಾವ ದೋಸ್ತರ ಎಲ್ಲ. ಇವು ಮರಿ ಮಾತ್ರ ಭಾರಿ ಅದಾವ ರೀ. ನೋಡು ದೋಸ್ತರ, ಒಂದು ತೊಡೆ ಮರಿದಾವ್ರಿ, ಕೇಳೋಣ ಬರ್ರಿ. ಮಲಕ್ ರೇಟ್ದ ಮರಿವ
ಇವು ಅವು 20 ರೀ.
20 ಮರಿದಾವು. ಇವು 20 ಮರಿ ಏನು ರೇಟ್ ಹೇಳ್ತೀರಣ್ಣ?
11,600 ರೀ.
11,600 ರೀ. ಮತ್ತು ಈಗೇನು ಕೇಳಾಕತ್ತಾರ?
ಹೆಂಗ್ರಿ ಅಣ್ಣ?
ಹೆಂಗೇನು ಕೇಳಾಕತ್ತಾರ ನಿಮ್ಮ ತಕ?
ಕೇಳಕ್ಕೆ ಕುಂತಾರಿ.
ಹೆಂಗೆ ಹಿಡ್ದವ್ರಿ ಈಗ?
100 ರೂಪಾಯಿ 10,000, 10,100, 10,000 ಕೇಳ್ದಾರ.
ನೀವು ಕೊಟ್ಟಿಲ್ಲ. ಪ್ಯಾನ್ ರೇಟ್ ಅಂದ್ರೆ ಕೊಡ್ತೀರಿ?
ಫೈನಲ್ 10.5 ಆರು ಕೊಡ್ತಾರೆ.
10,000 ಕೊಡ್ತೀರಿ. ನೋಡಿ ದೋಸ್ತರ, ಮರಿ ಮಾತ್ರ ಬ್ಯಾರೆ ಅದಾವ ದೋಸ್ತರ, ಎಲ್ಲ ಎಳಗ ಮರಿದಾವ್ರಿ. ಮರಿ ಎಲ್ಲ ನೀಟ್ ಮರಿದಾರ ದೋಸ್ತರ, ಎಲ್ಲ ಕೊಂಬಿನ ಮರಿ, ಫಾರ್ಮಿಂಗ್ ಮರಿ ದೋಸ್ತರ, ಚಲೋ ಅದಾವ ದೋಸ್ತರ ಮರಿ ಎಲ್ಲ. ನೋಡ್ತ ಇಲ್ಲೊಂದು ತೊಡೆ ಮರಿದಾವ ನೋಡಿ ಬರ್ರಿ ದೋಸ್ತರ. ಒಂದು ಮೂರು ಮೂರು ಹತ್ತಿ ಮರಿದಾವ್ರಿ. ಇವೇ ಸರ್ ಮಲಕ ತೊಡಲಾಗ 7 ಮರಿ.
ಏಳ ಮರಿ ಅದಾವ.
ಇವೇನೇ ರೇಟ್ ಏಳಲ್ಲ?
ಇವು 16 ಅದಾವ.
16 ರೀ. ನೋಡಿ ದೋಸ್ತರ, 16,000 ರೂಪಾಯಿ ಹೇಳ್ತಾರ. ಮರಿ ಮಾತ್ರ ಭಾರಿ ಅದಾರಲ್ಲ ಇವ.
ಹಂಗೇನು ಅನ್ಸಿದ್ದಾರೆ ನಮ್ಗೆ ಕಾಲ್ ಮಾಡಿರ್ಬೇಕಾರೆ.
ನೀವು ಕಾಲ್ ಮಾಡ್ರಿ. ಇದ್ರ ಪ್ಯಾನಲ್ ರೇಟ್ ಕೊಡ್ತೀರಿ ತುರ್ನ?
ಫೈನಲ್ ಇವು 14.5 ಆರು ಕೊಡ್ಬೇಕು.
14.5 ಬಂದ್ರೆ ಕೊಡ್ತೀರಿ. ನಿಮ್ಮ ಮೊಬೈಲ್ ನಂಬರ್ ಹೇಳ್ತೀರಣ್ಣ?
ಕೊಡ್ಕೊರಣ್ಣ.
ಹೇಳ್ರಲ್ಲ.
7338
7338 12 45 42.
12 45 42. ಬೇಕಾದಾಗ ಕಾಲ್ ಮಾಡ್ರಿ.
ಬೇಕಾದ ಕಾಲ್ ಮರಿ ಎಲ್ಲ ಫೋನ್ ರಿಸೀವ್ ಮಾಡ್ತಿರ್ಲ.
ಓಕೆ.
ನೋಡಿ ದೋಸ್ತರ, 7 ಮರಿ ಮಾತ್ರ ಕುರ್ಬಾನಿ ಮಾತ್ರ ಭಾರಿ ಮರಿದಾರ ದೋಸ್ತರ. ಮೇರ ಮೇಸಾಕ್ರಿ.
5.5 ಆರಿಗೇನು ಉದ್ದಿ ಮರಿ ಅದಾವ.
5.5 6 ಏನು ಮರಿದಾರ ಮಾತ್ರ 5 ತಿಂಗಳು ಮರಿದಾರ ದೋಸ್ತರ.
5 ತಿಂಗಳ ಮರಿ.
ಮರಿ ಮಾತ್ರ ಭಾರಿ ದೋಸ್ತರ ಅದಾವ್ರಿ. ಹೈಟ್ ಅಲ್ಲಿ ಅಂತ ನೋಡಿ ಕೇಳ್ಬರ್ರಿ ಹೆಂಗೆ ಹೆಂಗದಾವು. ಹೇಳ್ದಪ್ಪ ಮರಿ ತೊಡಲಾಗವ?
25 ಅಣ್ಣ.
25 ಮರಿದಾವ. ಏನು ರೇಟ್ ಹೇಳ್ತೀರಿ 25 ಎಲ್ಲ?
ಇವಕ್ಕೆ 13 ಹಂಗೆ ಹೇಳ್ತೇವಣ್ಣ.
13,500 ಹೇಳ್ತೀರಿ. ಇದ್ರ ಏನು ಕೇಳತ್ತಾರನ? ಹಾಂ, ಫೈನಲ್ ರೇಟ್ ಬಂದ್ರೆ ಬಿಡ್ತೀರಿ ಇದ್ರನ್ನ?
11,000 ಹಂಗಾದ್ರೆ ಬಿಡ್ತೇವಣ್ಣ.
11,000 ಬಂದ್ರೆ ಬಿಡ್ತೀರಿ. ನೋಡಿ ದೋಸ್ತರ, ಮರಿ ಚಲೋ ಅದಾವ್ರಿ ಎಲ್ಲ ರೀ. ಎಲ್ಲ ಫಾರ್ಮ್ ಹಾಕುವಂಥ ಮರಿದಾವ್ರಿ ಇವ. ಮರಿ ಮಾತ್ರ ಎಲ್ಲ ಸೆಲೆಕ್ಷನ್ ಮರಿದ, ಭಾರಿ ಮರಿದ ದೋಸ್ತರ. ಮಲಕ್ರಿ ಏನೇ ರೀ ನಾಲ್ಕು? ಹಾಂ, ನಾಲ್ಕು ಏನು ರೇಟ್ ಏನ್ರಿ ಅವಕ್ಕ?
ಹೇಳಿ ರೇಟ್ ಹೇಳ.
ಏಟ್ ಹೇಳ್ತೀರಿ ಫೈನಲ್ ರೇಟ?
ಇವಕ್ಕೆ 9,000 ಹಂಗೆ ಹೇಳಿ ಅಣ್ಣ.
9,000 ಹೇಳ್ತೀರಿ. ಕೊಡುದು?
7,600, 7,500 ಹಂಗೆ ಕೇಳಾಕತ್ತಾರಣ್ಣ. 700, 800 ಬಂದು ಕೊಡ್ತೀವಣ್ಣ.
ಕೊಟ್ಟು 7.5 ಹಂಗೆ ಕೇಳ್ತಾರೆ, ಕೊಟ್ಟಿಲ್ಲ. ಮ್ಯಾಲ ಅದು 700 800 ಬಂದ್ರೆ ಕೊಡ್ತೀರಿ.
ಹಾಂ, ಮುಂದೆ ಅಂದ್ರೆ. ಹಾಂ, ಹ್ಞೂ, ನಾನು ಮುಂದೆ ಅಂದ್ರೆ ಕೊಡ್ತೀವಣ್ಣ.
ನೋಡಿ ದೋಸ್ತರ, ಮರಿ ಮಾತ್ರ ಭಾರಿದ ದೋಸ್ತರ. ಸಣ್ಣ ತಕ್ಕ ಮರಿ ಮರಿ ಚಲೋದ ದೋಸ್ತರ ಎಲ್ಲ. ದೋಸ್ತರ ಅಂತ ಮರಿದ ದೋಸ್ತರ, ಮರಿ ಮಾತ್ರ ಭಾರಿ ಇದಾವ್ರಿ ನೀಟ್ರ ಎಲ್ಲ. ಒಂದು 3 ತಿಂಗಳು ಮರಿದಾವ್ರಿ. ಮಾಲಕರ ರೇಟ್ ತೊಗೊಂಡ್ಬರ್ರಿ ದೋಸ್ತರ. ಮರಿ ಮಾತ್ರ ಭಾರಿ ಇದಾವ್ರಿ. ಮಾಲಕ್ ರೇಟ್ದ ಮರಿ ತೊಡದಾವ್ರಿ?
8 ಅದಾವ್ರಿ.
8 ಮರಿದಾವ್ರಿ. ಏನು ರೇಟ್ 8 ರೀ?
10.5 ಹಂಗೆ ಹೇಳೇನ್ರಿ.
ಹಾಂ, 10,000 ಹೇಳ್ರಿ.
10.5 ಹೇಳೇನ್ರಿ.
ನೋಡಿ ದೋಸ್ತರ, ಮರಿ ಮಾತ್ರ ಭಾರಿ ನೀಡ್ದಾವ್ರಿ. ಮಾಲಕ್ರ ಏನು ಏನು ಕೇಳತ್ತಾರನ್ರಿ?
ಕೇಳಾಕತ್ತಾರ ರೀ 8.5, 200 ಕಮ್ಮಿ 9 ಕೇಳಾಕತ್ತಾರ.
ಕರೆ ಕೊಟ್ಟಿಲ್ಲ.
ಕೊಟ್ಟಿಲ್ಲ.
ಫೈನಲ್ ರೇಟ್ ಬಂದ್ರೆ ಕೊಡ್ತೀರಿ ನೀವು?
9:30 ಬಂದ್ರೆ ಕೊಡ್ತೇನೆ ರೀ.
9:30 ಬಂದ್ರೆ ಕೊಡ್ತೀರಿ. ನೋಡಿ ದೋಸ್ತರ, ಮರಿ ಮಾತ್ರ ಭಾರಿ ಇದಾವ ದೋಸ್ತರ. ಇವತ್ತಿನ ಬಜಾರ್ ಹೆಂಗೈತಿ ಇವತ್ತಿಂದ?
ಬಜಾರ್ ಚುರುಕೈತಿ.
ಇವತ್ತಿನ ಬಜಾರ್ ಚುರುಕ್ ಐತ್ರಿ. ನೋಡಿ ಸರ್, ಮರಿ ಮಾತ್ರ ಕ್ವಾಲಿಟಿ ಮರಿ ಭಾರಿ ಇದಾವ್ರಿ.